Audio Jungle.
Gadag breaking. Siddaramaiah budget ವಿರುದ್ಧ ಬಿಜೆಪಿಯಿಂದ ಪ್ರತಿಭಟನೆ. ಗದಗ ನಗರದ ಮಹಾತ್ಮ ಗಾಂಧಿ ವೃತ್ತದಲ್ಲಿ ಬಿಜೆಪಿ ಪ್ರೊಟೆಸ್ಟ್ ಪೂರ್ಣವಿರಾಮ. ಮಾನವ ಸರಪಳಿ ನಿರ್ಮಿಸಿ ಕಾಂಗ್ರೆಸ್ ವಿರುದ್ಧ ಆಕ್ರೋಶ. ಸಿದ್ದರಾಮಯ್ಯ ಬಜೆಟ್ ಜನ ವಿರೋಧಿ ಬಜೆಟ್. ಅಲ್ಪಸಂಖ್ಯಾತರ ಹೆಸರಲ್ಲಿ ಮುಸ್ಲಿಂ ಓಲೈಕೆಯ ಬಜೆಟ್ ಅಂತ ಆಕ್ರೋಶ. ಸಿದ್ದರಾಮಯ್ಯ ಕಾಂಗ್ರೆಸ್ ವಿರುದ್ಧ ಧಿಕ್ಕಾರ ಕೂಗಿ ಪ್ರತಿಭಟನೆ. ಬಿಜೆಪಿ ಜಿಲ್ಲಾಧ್ಯಕ್ಷ ರಾಜು ಕುರಡಗಿ ನೇತೃತ್ವದಲ್ಲಿ ಪ್ರತಿಭಟನೆ. ಪೂರ್ಣವಿರಾಮ ಪೂರ್ಣವಿರಾಮ ಪೂರ್ಣವಿರಾಮ. ಯೋಜನೆಗೆ ಅನುದಾನ ನೀಡದೆ ಕೇವಲ ಘೋಷಣೆ ಬಜೆಟ್ ಇದಾಗಿದೆ. ಜನ ಗುಳೆ ಹೋಗುತ್ತಿರುವುದನ್ನು ತಡೆಗೆ ಬಜೆಟ್ನಲ್ಲಿ ಯಾವುದೇ ಕ್ರಮ ಕೈಗೊಂಡಿಲ್ಲ. ಶಾಲಾ ಕಟ್ಟಡ ನಿರ್ಮಾಣಕ್ಕೆ ಅನುದಾನ ನೀಡದೆ ಪೂರ್ವ ಪ್ರಾಥಮಿಕ ತರಗತಿಗೆ ಆರಂಭಿಸೋದಾಗಿ ಘೋಷಿಸಿದೆ. ವಿವಿಧ ಕ್ಷೇತ್ರಕ್ಕೆ ಸಿದ್ದರಾಮಯ್ಯ ಬಜೆಟ್ ಅನ್ಯಾಯ ಮಾಡಿದೆ ಅಂತ ಆಕ್ರೋಶ. ವರದಿ ಸೋಮಣ್ಣ ಎತ್ತಿನಹಳ್ಳಿ, ಪುಲಿಗೆರೆ ನ್ಯೂಸ್ ಟಿವಿ ಚಾನಲ್, ಗದಗ.
ಏನು ಬಜೆಟ್ ಮಂಡಿಸಿದೆ, ಇದು ಸರ್ಕಾರದ ದಿವಾಳಿತನವನ್ನ ತೋರಿಸ್ತೈತೆ. ಪ್ರತಿ ವರ್ಷ ಒಂದು ಇದು ಈ ಸರ್ಕಾರದ ಸಾಧನೆ ಏನಪ್ಪಾ ಅಂದ್ರ ಸಾಲ ಮಾಡಿದ್ದೇ ಇದು ಸಾಧನೆ. ಒಂದು ಲಕ್ಷ ರೂಪಾಯಿ ಸಾಲವನ್ನ ಮಾಡಿ, ಒಂದು ಲಕ್ಷ ಕೋಟಿ ಸಾಲವನ್ನ ಮಾಡಿ, ಸಾಲವನ್ನ ಜನರ ಹೊರೆಯನ್ನ ಮಾಡಿದ. ಇವತ್ತು ಯಾವುದೇ ಅಭಿವೃದ್ಧಿ ಆಗಲಿ, ಮೂಲಭೂತ ಸೌಕರ್ಯಗಳ ಮೇಲೆ ಅವರ ಹಣವನ್ನು ತೆಗೆದಿಟ್ಟಿಲ್ಲ. ಯಾವುದೇ ರೀತಿ ಯಾವುದೇ ಒಂದು ದಲಿತ ಸಮುದಾಯಕ್ಕಾಗ್ಲಿ, ಹಿಂದುಳಿದ ಸಮುದಾಯಕ್ಕಾಗ್ಲಿ ಯಾವುದೇ ಯೋಜನೆಗಳನ್ನ ತರಲಾರ್ದಂತ ಈ ಏನ ಲಜ್ಜೆಗೆಟ್ಟ ಸರ್ಕಾರ ಅಂತ ನಾ ಹೇಳಿ ಇಚ್ಛೆ. ಕೇವಲ ಒಂದು ಸಮುದಾಯ, ಅದು ಅಲ್ಪಸಂಖ್ಯಾತ ಸಮುದಾಯಕ್ಕೆ ಹೋಲಿಸಲಿಕ್ಕೆ ಮಾಡಿದಂತ ಈ ಬಜೆಟ್ ಅಂತ ನಾವೆಲ್ಲ ಕಾಣ್ಬೋದು. ಅದು ನನಗನ್ಸುತ್ತೆ, ಸಿದ್ದರಾಮಯ್ಯನವರು, ಜಮೀರ್ ಅಹಮದ್ ಅವರು ಮನೆ ಕುತ್ಕೊಂಡು ಈ ಬಜೆಟ್ ರೆಡಿ ಮಾಡಿರ್ಬೋದು ಅಂತ ನಾ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ಇವತ್ತು ಯಾವುದೇ ಯೋಜನೆಗಳು, ಇವತ್ತು ಮಕ್ಕಳ ಶಿಕ್ಷಣಕ್ಕಾಗಿ, ಇವತ್ತು ಬಡವರ ಶ್ರಮಿಕರಿಗೆ ಒಂದು ಯಾವುದೇ ಯೋಜನೆಗಳನ್ನ ತರಲಾರಂತ ಲಜ್ಜೆಗೆಟ್ಟ ಸರ್ಕಾರ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಹೀಗಾಗಿ ಇವತ್ತು ಭಾರತೀಯ ಜನತಾ ಪಕ್ಷ ಇಡೀ ರಾಜ್ಯಾದ್ಯಂತ ನಾವು ಖಂಡಿಸ್ತೀವಿ. ಮುಂಬರುವ ದಿನಮಾನಗಳಲ್ಲಿ ಮತ್ತೆ ಭಾರತೀಯ ಜನತಾ ಪಕ್ಷಕ್ಕೆ ಒಂದು ಅವಕಾಶ ಜನರು ಕೊಡ್ಲಿದ್ದಾರೆ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಭಾರತ್.